ರವಿ ದತ್ತು ಕ್ಷತ್ರಿ ಊರ್ಪು ಶಿಂದೆ ಇವರ ಮೂವತ್ತೈದನೇ ವರ್ಷದ ಜನ್ಮದಿನಾಚರಣೆ. ಹೌದು ವೀಕ್ಷಕರೇ, ರವಿ ಕ್ಷತ್ರಿಯವರು ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಅತ್ಯಂತ ಕಡುಬಡತನದ ಮನೆಯಲ್ಲಿ ದಿನಾಂಕ ಒಂದು ಎರಡು ಹತ್ತೊಂಬತ್ತು ನೂರ ತೊಂಬತ್ತರಂದು ದತ್ತು ಹಾಗೂ ಯಲ್ಲವ್ವ ಇವರ ಪುಣ್ಯಗರ್ಭದಲ್ಲಿ ಮನೆಗೆ ಹಿರಿಯ ಮಗನಾಗಿ ಜನ್ಮ ತಾಳಿದರು. ಚೊಚ್ಚಲು ಮಗ ಹುಟ್ಟಿದ ಸಂತೋಷ ಒಂದು ಕಡೆಯಾದರೆ ಕಿತ್ತು ತಿನ್ನುವ ಬಡತನ ಇನ್ನೊಂದು ಕಡೆ. ಆದರೂ ಮಾತಾಪಿತರರು ಎದೆಗುಂದದೆ ಬಡತನವೆಂಬ ಸಾಗರದಲ್ಲಿ ನೂರಾರು ಕಲ್ಲುಗಳಿಗೆ ಬಡಿದುಕೊಂಡು ಜೀವನದಲ್ಲಿ ಏಳುತ್ತಾ ಬೀಳುತ್ತಾ ಅರ್ಧ ಹೊಟ್ಟೆ ಊಟ ಮಾಡಿ ಜೀವನ ಸಾಗಿಸುತ್ತಿದ್ದರು. ದತ್ತು ಮತ್ತು ಯಲ್ಲವ್ವ ಹಗಲು ಇನ್ನೊಬ್ಬರಲ್ಲಿ ದುಡಿಯಲಿಕ್ಕೆ ಹೋಗಿ ಅದೇ ಕೂಲಿಯಿಂದ ಬಂದ ಹಣದಿಂದ ರಾತ್ರಿ ಸತಿಪತಿಯರು ಅಡುಗೆ ಮಾಡಿ ಮೊದಲು ಮಗನಿಗೆ ಉಣಿಸಿ ತಾವು ನಂತರ ಉಳಿದ ಆಹಾರ ಸೇವಿಸಿ ಮಲಗುತ್ತಿದ್ದರು. ಹೀಗೆ ದಿನಗಳು ಉರುಳಲು ಪ್ರಾರಂಭವಾದವು. ದಿನ ಕಳೆದಂತೆ ಬಡತನದಲ್ಲಿ ಹುಟ್ಟಿದ ಮಕ್ಕಳಿಗೆ ದೇವರೇ ದಿಕ್ಕು ಎನ್ನುವಂತೆ ಹುಣ್ಣಿಮೆಯ ಚಂದ್ರನಂತೆ ರವಿಯು ಬೆಳೆಯುತ್ತಾ ಹೊರಟನು. ಎಲ್ಲ ಮಕ್ಕಳಂತೆ ಆರು ವರ್ಷ ತುಂಬಿದ ರವಿಯು ಅಗರಖೇಡ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಗೆ ಪ್ರವೇಶ ಪಡೆದು ವಿದ್ಯಾಭ್ಯಾಸ ಮಾಡಲು ಪ್ರಾರಂಭಿಸಿದನು. ಬಡತನದ ಛಾಯೆಯಲ್ಲಿ ಈಜಾಡುವಾಗ ಪುಸ್ತಕ ಇದ್ದರೆ ಪೆನ್ನು ಇಲ್ಲ, ಪೆನ್ನು ಇದ್ದರೆ ನೋಟ್ಬುಕ್ ಇಲ್ಲ, ನೋಟ್ಬುಕ್ ಇದ್ದರೆ ಮೈಮೇಲೆ ಬಟ್ಟೆ ಇಲ್ಲ. ಹೀಗೆ ತನ್ನ ಜೀವನ ಕಳೆಯಲು ಪ್ರಾರಂಭಿಸಿದನು. ಅರ್ಧಂಬರ್ಧ ಬಟ್ಟೆ ತೊಟ್ಟಿಕೊಂಡು ಶಿಕ್ಷಣ ಪಡೆಯುತ್ತಿದ್ದನು. ಜೀವನದಲ್ಲಿ ಏನು ಕಷ್ಟಪಡಬೇಕಾಗಿದೆಯೋ ಅದೆಲ್ಲವೂ ಬಾಲ್ಯದಲ್ಲಿಯೇ ರವಿ ಅನುಭವಿಸಿದನು. ಬಡತನವೆಂದರೇನು ಎಂದು ಅರಿತುಕೊಂಡನು. ಬೆಳೆಯುತ್ತಾ ಬೆಳೆಯುತ್ತಾ ಬೆಳೆದು ದೊಡ್ಡವನಾದ ಮೇಲೆ ರವಿ ತನ್ನ ತಾನೇ ವಿಚಾರಿಸಿಕೊಂಡು ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಬಡವನಾಗಿ ಸಾಯುವುದು ತಪ್ಪು ಎಂದು ಅರಿತುಕೊಂಡು ಮೈಮುರಿದು ದುಡಿಯಲು ಪ್ರಾರಂಭಿಸಿದನು. ಈಗ ಒಂದಲ್ಲ ಎರಡು ಜೆ ಸಿ ಬಿ ಹಾಗೂ ಭಾರತ್ ಬೆಂಜ್ ವಾಹನಗಳ ಸರದಾರ. ಅಂದವಾಗಿ ಮನೆ ಕಟ್ಟಿಸಿಕೊಂಡನು. ಇಂದು ಸಾಕಷ್ಟು ಗಳಿಸಿದ್ದಾನೆ. ಆದರೆ ಬಡತನದ ನೋವು ಮಾತ್ರ ಮರೆತಿಲ್ಲ. ಅಭಿಮಾನಿಗಳ ಒತ್ತಡಕ್ಕಾಗಿ ಗ್ರಾಮ ಪಂಚಾಯಿತಿಯ ಚುನಾವಣೆಗೆ ಸ್ಪರ್ಧಿಸಿದನು. ಆದರೆ ದೈವ ಕೈಗೂಡಲಿಲ್ಲ. ಸ್ವಲ್ಪ ಮತಗಳ ಅಂತರದಿಂದ ಜಯ ಕೈತಪ್ಪಿ ಹೋಯಿತು. ಆದರೂ ಧೈರ್ಯ ಬಿಡದೆ ಎಲ್ಲರೊಂದಿಗೆ ಬೆರೆತುಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಕಡುಬಡತನದಲ್ಲಿ ಜನಿಸಿದ ರವಿ ಇಂದು ಬಾನೆತ್ತರಕ್ಕೆ ಬೆಳೆದು ನಿಂತಿರುವ ನೇಸರನಂತೆ ಕಂಗೊಳಿಸುತ್ತಿದ್ದಾನೆ.
ಸಾಕಷ್ಟು ಅಭಿಮಾನಿಗಳು, ಗೆಳೆಯರು ಸೇರಿಕೊಂಡು ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೂವತ್ತೈದನೇ ವರ್ಷದ ಜನ್ಮ ದಿನಾಚರಣೆ ಆಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವಿಠಲ್ಗೌಡ್ ಪಾಟೀಲ್, ಸೋಮಣ್ಣ ರೂಗಿ, ಉಪಾಧ್ಯಕ್ಷರಾದ Bhimashankar Alur, P K P X ಅಧ್ಯಕ್ಷರಾದ ಶ್ರೀಶೈಲ್ ಲಕ್ಷ್ಮಣ್ ಸವಳಗಿ ಹಾಗೂ ವಿಲಾಸ್ ಅಂದೇವಾಡಿ, ಕಾಶಿನಾಥ್ ಮಾನೆ, ಚಂದು ಬಡಿಗೇರ್, ಬಿಜೆಪಿ ಯುವ ಧುರೀಣರು, ಇಟಂಗಿ ಭಟ್ಟಿ ಮಾಲೀಕರು ಹಾಗೂ ದೀನದಲಿತರ ಆಶ್ರಯದಾತರಾದ ಸಿದ್ದಾರಾಮ್ ತೇಲಿ, ಬಿಲ್ ಕಲೆಕ್ಟರಾದ ಸುಭಾಷ್ ಶಿಂದೆ, ಮೋಹನ್ ರಾಠೋಡ್, ಸುರೇಶ್ ಬಿರಾದಾರ್, ಬಸವರಾಜ್ ಸಾಲೋಟಗಿ, ಅಂಬಣ್ಣ ಸಾವಳೆ, ಮಲ್ಲುಗೌಡ್ ಪಾಟೀಲ್ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಭಾಗವಹಿಸಿದ್ದರು. ಇವರೊಂದಿಗೆ ಸುದರ್ಶನ ಶಿಂದೆ, ಅಮೋಲ್ ಶಿಂದೆ, ವಿಶಾಲ್ ಮೋರೆ, ವಿಶಾಲ್ ಗೌರಿ, ಶಿಕ್ಷಕರಾದ ನಾಗೋ ಕ್ಷತ್ರಿ, ಮಂಜುನಾಥ್ ಸಾಸ್ವೇಕರ್, ಪ್ರಶಾಂತ್ ಶಿಂದೆ, ದರ್ಶನ್ ರೂಗಿ, ಸುಖದೇವ್ ಶಿಂದೆ, ದೀಪಕ್ ಶಿಂದೆ, ಡ್ಯಾಮಾ ಕ್ಷತ್ರಿ, ಮದನ್ ಕುಮಾರ್ ಶಿಂದೆ, ಕಾಮಣ್ಣ ಶಿಂದೆ, ಅಂಬೋಜಿ ಶಿಂದೆ ಇನ್ನೂ ಅನೇಕರು ಪಾಲ್ಗೊಂಡಿದ್ದರು. ವೀಕ್ಷಕರೇ, ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಸೋಮಣ್ಣ ರೂಗಿಯವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ನಾವು ಕೇಳೋಣ ಬನ್ನಿ. ಅವರೊಂದಿಗೆ ನಾವು ರವಿಯವರ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ತಿಳಿಸೋಣ. ನೂರಾರು ವರ್ಷಗಳು ರವಿಯವರ ಬಾಳಲ್ಲಿ ಆ ದೇವರು ಸುಖ ಸಂತೋಷ ಕೊಟ್ಟು ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ಹಾಗಾದರೆ ಬನ್ನಿ ವೀಕ್ಷಕರೇ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಸೋಮಣ್ಣ ರೂಗಿಯವರು ಯಾವ ರೀತಿಯಾಗಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ ಕೇಳೋಣ ಬನ್ನಿ.
ನಮಸ್ಕಾರ ರೀ. ತಾವು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸೋಮಣ್ಣ ರೂಗಿ ಅಂತ. ಇವತ್ತು ರವಿ ಕ್ಷತ್ರಿ ಅಂದ್ರೆ ಶಿಂದೆ, ರವಿ ಶಿಂದೆ ಅವರ ಒಂದು ಜನ್ಮದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ರಿ ಇವತ್ತು ನೀವು. ಈ ಜನ್ಮದಿನಾಚರಣೆ ಆಚರಣೆ ಮಾಡುವ ಕುರಿತು ತಮ್ಮ ಒಂದು ಅಭಿಪ್ರಾಯ ಏನು? ತಾವು ಈ ಒಂದು ಆಚರಣೆ ಮಾಡ್ಲಿಕ್ಕೆ ಕಾರಣ ಏನು? ಇಷ್ಟೊಂದು ವಿಜೃಂಭಣೆ ರೀತಿಯಲ್ಲಿ ಅದು ಗ್ರಾಮ ಪಂಚಾಯತಿಯ ಮುಂದ್ಗಡೆ ಈ ಒಂದು ಆಚರಣೆಯನ್ನ ಮಾಡ್ತಾ ಇದ್ರಿ. ಹಾಗಾದ್ರೆ ರವಿಯ ಮೊದಲಿನ ಸ್ಥಿತಿ ಏನಿತ್ತು, ಇವತ್ತು ಯಾವ ಸ್ಥಿತಿಗೆ ಅವ ಬಂದು ತಲುಪಿದಾನೆ? ಇಷ್ಟೆಲ್ಲ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರೆಲ್ಲರೂ ಇವತ್ತು ಕೂಡ್ಕೊಂಡಿದ್ರಿ. ಈ ಒಂದು ಸಂದರ್ಭದಲ್ಲಿ ನೀವು ಇಷ್ಟೆಲ್ಲ ವಿಜೃಂಭಣೆಯಿಂದ ಆಚರಿಸ್ಲಿಕ್ಕ ಕಾರಣ ಏನು ಅಥವಾ ತಮ್ಮ ಅಭಿಪ್ರಾಯ ಏನಾದ್ರೂ ವ್ಯಕ್ತಪಡಿಸಬಹುದಾ?
ಹಾಂ ಸರ್, ನಮಸ್ಕಾರ ರೀ.
ನಮಸ್ಕಾರ, ಹೇಳಿ.
ಅದು ರವಿ ಅವರು ಒಳ್ಳೆ ಮನುಷ್ಯನ್ರಿ. ಊರಾಗ ಜನರ ಕೆಲಸ ಮಾಡ್ತಾನ್ರಿ ಮತ್ತು ಯಾವಾದೇ ಬಂದ್ರ ಅಡಿತಡಿ ಎಲ್ಲ ನೋಡ್ಕೊಂಡು ಹೋಗ್ತಾನ್ರಿ. ಹಿಂಗಂತೇಳಿ ಒಳ್ಳೆ ಮನುಷ್ಯ ಅಂತೇಳಿ ಇಟ್ಟು ಮಂದಿ ಎಲ್ಲ ಅವ್ನ ಕಾಳಜಿದಿಂದ ಅವನಿಗೆ huttu habba ಆಚರಣೆ ಮಾಡ್ಲಿಕತ್ತೀವ್ರಿ. ಹಾ, ಎಲ್ಲಾ ನೋಡ್ಕೊಂಡ್ ಹೋಗ್ತಾನ್ರಿ.
ಮೊದಲ ಈ ರವಿ ಶಿಂದೆ ಅವರ ಸ್ಥಿತಿ ಹೆಂಗಿತ್ರಿ ಮೊದಲು ಇದಕ್ಕಿಂತ ಮುಂಚೆ?
ಹೈರಾಣ ಇತ್ರಿ, ಬಾಳ ಹೈರಾಣ ಇತ್ರಿ ಅವ್ನು. ಅವ ಇಟ್ಟಂಗ್ ಬಟ್ಟಿ ಮಾಡಿದ್ರಿ, ಅವು ಮಾಡಿ ಡಂಪರ್ ಮಾಡ್ದ, ಅವು ಎಲ್ಲಾ ಮಾಡಿ ಕಿಸಿಂದ ಹಿಂಗ್ ಹಂಗೆ ಮಾಡ್ಕೊತ ಹೊಂಟಾನ್ರಿ.
ಹಾ. ಹಾ.
ಆದ್ರೆ ಅಡಚಣೆದಾಗೆ ಹಂಗೆ ಎಲ್ಲಾರು ಸಹಾಯ ಸಹಕಾರ ಮಾಡ್ಕೊತ ಹೊಂಟಾನ್ರಿ. ಒಳ್ಳೆ ಮನುಷ್ಯ ಅನ್ರಿ.
ಅಂದ್ರ ಊರಿನಲ್ಲಿ ಯಾವುದೇ ಒಂದು ಕಾರ್ಯ ಆಗ್ಬೇಕು
ಹಾ, ಯಾವಾಗ ಸತ್ ಕೆಡ್ಲಿ ಏನೇ ಆದ್ರೂನು ಓಡ್ಬಾರ್ದು, ಹೋತಾನ್ರಿ. ಹೋಗಿ ಆ ಕೆಲಸ ಇದ್ರ ರೊಕ್ಕ ಇದ್ರ ಖರ್ಚು ಮಾಡ್ತಾನ, ಇದ್ದಿತ್ಲಂದ್ರ ಇಲ್ಲ ಅಂತಾನ. ಯಾರಿಗಾರ ಹಚ್ಚಿ ಏನ್ರ ಕೆಲಸ ಸಾಲ್ವ್ ಮಾಡ್ತಾನ. ಒಳ್ಳೆ ಮನುಷ್ಯ ಅನ್ರಿ.
ಅಂದ್ರ ಅಂದ್ರ ತಮ್ಮದೇ ಒಂದು ಜಾತಿ ಅನ್ನುವಂಥದ್ದೇನ ಭಿನ್ನಾಭಿಪ್ರಾಯ ಏನೇ ಇಲ್ಲ ಇಲ್ಲಿ.
ಏ ಇಲ್ರಿ, ಜಾತಿ ಅವ್ನ ಬಲ್ಲೆ ಇಲ್ರಿ.
ಎಲ್ಲರೂ ಯಾವುದೇ ಜಾತಿ ಇರ್ಲಿ, ಯಾವುದೇ ಇರ್ಲಿ, ಎಲ್ಲರೂ ಕುಡ್ಕೊಂಡು ಮಾಡ್ಬೇಕು ಅನ್ನುವಂತ ಒಂದು ದೊಡ್ಡ ಗುಣ ಅವ್ರದ್ದು.
ಹಾ, ಎಲ್ಲಾರು ನಮ್ಮವ್ರ ಅಂತೇಳಿ ಮಾಡ್ತಾನ್ರಿ. ಹಾ ಹಾ, ಮನುಷ್ಯನು ದೊಡ್ಡ ಮನಸ್ಸದ್ರಿ. ಹಂಗೇನ್ ಅವ್ರು ಇವ್ರು ಅನ್ನೋದು ಭೇದ ಭಾವ ಇಲ್ರಿ ಅವ್ನ ಬಲ್ಲಿ. ಒಳ್ಳೆ ಅಭಿಪ್ರಾಯ ಅದ. ಮತ್ತ ಹಂಗೆಲ್ಲ ಎಲ್ಲರಿಗೂ ಜನ ಸಂಕಟ ಸಹಕಾರ ಮಾಡ್ಕೊಂಡು ಹಾನ್ರಿ ಅವ. ಆ ಜಾತಿವಾದ ಮ್ಯಾಗ ಏನಿಲ್ರಿ ಅವ, ಜಾತಿನೇ ರೈತನ್ರಿ.
ಅಂದ್ರ ಒಟ್ಟಿನಲ್ಲಿ ಬಡತನದಲ್ಲಿ ಬ- ಬೆಳೆದ್ರುನು ಆ ಸಮಾಜವನ್ನ ಹಿಡ್ಕೊಂಡು ಹೋಗ್ಬೇಕು, ಸಮಾಜದಲ್ಲಿ ಕೆಲಸ ಮಾಡ್ಬೇಕು ಅನ್ನೋದು ಅವ್ರ ಗುರಿ.
ಹಾ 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 ಅದೊಂದು ಅವನ ಒಂದು ಸಮಾಜ ಸೇವಾ ಮಾಡ್ಬೇಕನ್ನಂತ ಒಂದು ಗುಣ ಅದ ರೀ. ಅದ್ರ ಗ್ರಾಮ ಪಂಚಾಯತಿಗೆ ನಿಂತಿದ್ರಿ ಅವ. ಅವ ಅಲ್ಪ ಸ ಅಲ್ಪ ಓಟಿನಲ್ಲಿ ಸೋತನ್ರಿ.
ಹಾ.
ಇನ್ ಮುಂದಿನ ದಿನಮಾನದಾಗ ಒಳ್ಳೇದಾಗ್ಬೋದ್ರಿ ಅವನಿಗೆ.
ಅಂದ್ರ ಈಗಾಗ್ಲೇ ರವಿ ಶಿಂದೆ ಅವರು ಇಲೆಕ್ಷನ್ ಕ ಒಂದ್ಸಲ ನಿಂತಿದ್ರು.
ಹಾ, ನಿಂತಿರಿ. ಇಲ್ಲ, ಹಾ, ಒಂದ್ ಬಾರಿ ನಿಂತಿರಿ. ಅವ್ರಿಗೆ ಒಂದ್ ಎಂಟತ್ತು ಓಟ್ನಾಗ ಸೋಲಾಗ್ಯದ್ರಿ. ಆದ್ರ ಮುಂದಿನ ದಿನಮಾನದಾಗ ಅವ್ರಿಗೆ ಗೆಲುವು ಆಗ್ಬೋದು ಅಂತ ಹೇಳಿ ನನ್ನ ಅನಿಸಿಕೆ ರೀ.
ತುಂಬಾ thanks Ravi Shinde ಅವ್ರ ಬಗ್ಗೆ ಮಾಹಿತಿ ಒದಗಿಸಿಕೊಟ್ಟಿದ್ರೆ ತಮಗೆ ಅನಂತ ಧನ್ಯವಾದಗಳು.
ಹಾ, ನಮಸ್ಕಾರ ಸರ್.
ರೈಟ್.
ಕೇಕ್ ಕಟ್ ಮಾಡಿ.
ಕಟ್ ಮಾಡಿ.
ಏ ಹತ್ರಿ ಡಬಲ್ ಹತ್ರಿ.
ಒಂದು ಮೇಣಬತ್ತಿ ಕೊಡ್ಬೇಕೇನ?
ಅರುಣ.
ಮೇಣಬತ್ತಿ ತರ್ಬೇಕು.
ಹಚ್ರಿಗ.
ಏ ವರ್ಷ
ಮ್ಯಾಗಿನ ಮ್ಯಾಗಿನ ಹಿಡಿದು ಮ್ಯಾಗಿನ ಆ ಕಡೆ ಬರ್ರಿ ಹಂಗೆ.
ಏ
ರೈಟ್.
ಗೌಡ್ರ ಹಾಕ್ತಾರೆ ಮೈಕ್ ಹಾಕ್
ಬರ್ರಿ ಬರ್ರಿ ಬರ್ರಿ.
ದೇವಪ್ಪು.
ಏ ಅಪ್ಪಿ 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 ಹಿಂದಕ್ಕೆ ಸರಿ ಹೋಗು.
ಏ ಶಿರ ಏ ಪ್ಯಾ ಶಿರ ಸರಿ ಏ ಏ ಪ್ಯಾ ಸರಿ ಹಿಂದ ಸರಿ.
ಏ ರಾಜ ಸ್ವಲ್ಪ.
खाल्लं नाही त्यानं. बरं हे ही कर रे.
ಕಾಕ.
ದಮ್ ದಮ್ ಇಟ್ಟೆ ಇಡಿ ಇಟ್ಟೆ ದಮ್ ಯಾರು ಸುಮ್ಮನೆ ಜೋ ಮಾಡ್ತೀವಿ.
ಅವ್ರು ಕರಿಬೇಕು ಸರಿಯಾಗ.
ಇಲ್ಲ ಬಾ ಇಲ್ಲ.
ಬರ್ರಿ ಅಪ್ಪಿ.
ಖುಲ್ಲಾ ತೆಗಿ ಒಂದ್ ಎರಡು.
ಬಾ ರೆಡಿ ಬಾ. ಏ ರೆಡಿ ಬಾ ಮಂಜಮ್ಮ.
ನನ್ನ ಗ್ರೂಪ್ ಫೋಟೋ ಹೊಡೆಯ ನಮ್ಮ ಇನ್ನು ಮೊದಲ ಅಲ್ಲಿ ಬರ್ರಿ ಈ ಕಡೆ ಎಲ್ಲಾರು ಈ ಕಡೆ. ಏ ಆಕಾಶ, ಬರ್ರಿ ಬರ್ರಿ.
ಏ ಅಕ್ಕಿ ಕಡೆ ಅಕ್ಕಿ ಕಡೆ ಬಾ.
ಆಕಾಶಣ್ಣ, ಏ ಆಕಾಶ, ಆಕಾಶಣ್ಣ, ವಿಶಾಲ ಈ ಕಡೆ. ಏ ವಿಶಾಲ, ವಿಶಾಲ
ಈ ಕಡೆ
ಸರ್, ಎಲ್ಲಾರು ಬೇಕು.
ಅದು ಎಲ್ಲಿ ಹೋಗಿ ಹೊಡ್ಲಿದಿ?
ಈ ಮುಗಿ ಮಾತಾಡ್ಲಿಕ್ಕೆ ಅವನ.
ಮೈಕ್ ಅಲ್ಲನು ಸರ ಸರ.
ಏ ಭೀಮಂಬರ ಅಮಯ್, ए सरक थोडं एक. ಏ ಈ ಕಡೆ ಬಾಯ ಬಟ್ಟೆ ಬಾಕ.
ಸರ್ ಹೆಸರು ಸರ್.
ಕಸ್ ಕೈ ಚಲೋ.
ಯಾದಿ ಹೊಡ್ತಗಿ ಚಂದ.
ಅರುಣ ಹಲೋ.
ಆಕಾರ ಅಲ್ಲಿ ನೋಡಲ್ಲಿ.
ಇವು ಸಣ್ಣ ಸಣ್ಣ ಎಂತಳಗ. ರೈಟ್.
ಎಷ್ಟು ಹೋಗ್ಬಾರ್ದು.
ರೈಟ್.
ಆಯ್ತು ಬರ್ರಿ.
ಸೃಷ್ಟಿ ಒಯ್ಯದ ಆರ್ತಿ ಏ ಸೃಷ್ಟಿ ಆರ್ತಿ ವೈನಿ ಆರ್ತಿ ಆ ಕುಂಕುಮ.